ಜಮಖಂಡಿಯ ತಾಲೂಕು ಪಂಚಾಯತ್ ಆವರಣದಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶೇಷ ಚೇತನರಿಗೆ ಶೇಕಡ ಐದು ರಿಯಾಯಿತಿ ಅಡಿ ತ್ರಿಚಕ್ರ ವಾಹನ, ಹೊಲಿಗೆ ಯಂತ್ರ, ಬಡಗಿತನ ಹಾಗೂ ದೋಬಿ ವೃತ್ತಿಯ ಉಪಕರಣಗಳ ವಿತರಣಾ ಸಮಾರಂಭ ನಡೆಯಿತು. ಆದರೆ ಕಾರ್ಯಕ್ರಮವು ಸುಮಾರು ಮೂರು ಗಂಟೆಗಳ ಕಾಲ ತಡವಾಗಿ ಆರಂಭವಾಯಿತು. ಬೆಳಗ್ಗೆ ಎಂಟು ಮತ್ತು ಒಂಬತ್ತು ಗಂಟೆಗೆ ಆಗಮಿಸಿದ್ದ ಸಾರ್ವಜನಿಕರು ಮತ್ತು ಫಲಾನುಭವಿಗಳು ಕಾರ್ಯಕ್ರಮ ಹನ್ನೆರಡು ಗಂಟೆಯಾದರೂ ಆರಂಭವಾಗದಿರುವುದಕ್ಕೆ ತಾಲೂಕು ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ವಿಶೇಷ ಚೇತನರು, ಮಹಿಳಾ ಫಲಾನುಭವಿಗಳು ಚಿಕ್ಕ ಮಕ್ಕಳೊಂದಿಗೆ ತ್ರಿಚಕ್ರ ವಾಹನ ಮತ್ತು ಉಪಕರಣಗಳನ್ನು ಪಡೆಯಲು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಐದು ತ್ರಿಚಕ್ರ ವಾಹನಗಳು, ನಲವತ್ತೈದು ಹೊಲಿಗೆ ಯಂತ್ರಗಳು, ಹದಿಮೂರು ಬಡಗಿತನ ಕಿಟ್ಗಳು ಮತ್ತು ಒಂಬತ್ತು ಧೋಬಿ ಕಿಟ್ಗಳನ್ನು ವಿತರಿಸಲಾಯಿತು. ಶಾಸಕ ಜಗದೀಶ್ ಗುಡುಗುಂಟಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಫಲಾನುಭವಿಗಳಿಗೆ ಶುಭಾಶಯ ಕೋರಿದರು.
ಇವತ್ತು ನಮ್ಮ ಭಾರತದ ಜನಸಂಖ್ಯೆ ಒಂದು ನೂರ ನಲವತ್ತಾರು ಕೋಟಿ ಮೇಲ್ಪಟ್ಟು ಹೊಂಟಿದೆ. ಈಗ ಇಡೀ ವಿಶ್ವದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳುವಂಥದ್ದು. ಇವತ್ತು ನಾವೆಲ್ಲರೂ ಸರ್ಕಾರಿಯ ನೌಕರದ ಕೆಲಸದ ಮೇಲೆ ಅವಲಂಬಿತ ಆದರೆ ಸರ್ಕಾರ ಹುಟ್ಟೂರಿಗೂ ಎಲ್ಲರಿಗೂ ಏನು ಒಂದು ಕೆಲಸ ಕೊಡಬೇಕಾಗಿದ್ದು ಅಥವಾ ನೌಕರಿ ಅಂತ ಹೇಳಿ ಕೊಡಬೇಕಾಗ್ತದೋ ಅದು ಸಾಧ್ಯ ಆಗ್ತಾ ಇಲ್ಲ, ಅದು ಆಗೋದನ್ನಿಲ್ಲ. ಅದಕ್ಕೆ ನಾವು ಸ್ವಯಂಭೂಗಳಾಗಬೇಕು. ಪ್ರತಿಯೊಬ್ಬರಲ್ಲಿ ಕರ್ತೃತ್ವ ಶಕ್ತಿ ಎಂಬುದನ್ನು ಬರಲೇಬೇಕು. ನಾವು ಕಲಿತು ದೊಡ್ಡವರಾಗಿ ನಮ್ಮ ಜೊತೆಗೆ ಒಂದು ಹತ್ತು ಮಂದಿ ಎತ್ತುವಂತಹ ಶಕ್ತಿ ನಮ್ಮಲ್ಲೇ ಬರಲೇಬೇಕು. ಇವತ್ತಿನ ದಿನಮಾನದಲ್ಲಿ ಇದು ಬಹಳ ಅತಿ ಅವಶ್ಯಕವಾಗಿದೆ. ನಮ್ಮ ನಾವು ದುಡ್ಕೊಂಡು ನಮ್ಮ ಪಕ್ಕದಲ್ಲಿ ಇರುವಂಥವ್ರು ಕೆಟ್ಟ ಕೆಲ ಕೆಡ ಬಡವರನ್ನು ಕೂಡ, ಹಿಂದುಳಿದವರನ್ನು ಕೂಡ ಮೇಲೆತ್ತುವಂಥ ಶಕ್ತಿ ನಮ್ಮ ನಿಮ್ಮೆಲ್ಲರೂ ಬರಬೇಕಾಗಿದೆ. ನಾಯಕತ್ವ ಆಗಲಿ, ಎಂಟರ್ಪ್ರಿನರ್ಶಿಪ್ ಅಂದರೆ ಉದ್ಯೋಗ ಮಾಡುವಂಥ ಒಂದು ಶಕ್ತಿ, ಯುಕ್ತಿ, ಅವು ಏನದ ಯೋಜನೆ ಎಲ್ಲದರಲ್ಲಿ ಬರೋದಿಲ್ಲ, ಕೆಲವರಷ್ಟರಲ್ಲಿ ಇರ್ತದ. ದೇವರು ಕೊಟ್ಟು ದೇಣಿಗೆ ಅದು. ಆ ಒಂದು ಛಲ ಮತ್ತು ವಿದ್ಯೆ, ಮುಂದುವರಣೆ, ನಾ ಮಾಡಬಲ್ಲೆ ಎಂಬ ಆತ್ಮಶಕ್ತಿ ಉಳ್ಳವರು ಮ್ಯಾಗ ಬರಲೇಬೇಕಾಗ್ತದೆ. ಆ ಆತ್ಮಶಕ್ತಿ ಉಳ್ಳವ್ರನ್ನ ಅವರನ್ನು ಹುರಿದುಂಬಿಸುವುದು, ಇಷ್ಟು ಮಂದಿಯೊಳಗೆ ಹುಡುಕಿ ಹೊರತೆಗೆಯುವುದು ಮತ್ತು ಹುರಿದುಂಬಿಸುವುದು, ಅವರಿಗೆ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಅವ್ರ ಮೇಲೆ ಎತ್ತಿದ್ದಾದರೆ ಅವ್ರು ಕೆಲವು ವ್ಯವಹಾರ ವ್ಯವಸಾಯಗಳು ಮಾಡಿಕೊಂಡು ಉಳಿದವರಿಗೆ ನೌಕರಿಯನ್ನು ಕೊಟ್ಟು ಕೇಸಿಂದ ಎಲ್ಲ ಎತ್ತುವಂಥ ಕೆಲಸ ಅವ್ರು ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಇವತ್ತು ಕೌಶಲ್ಯ ಅಭಿವೃದ್ಧಿ ಅಂತ ಸರ್ಕಾರದವರು ನಮ್ಮ ಕೌಶಲ್ಯ, ನಮ್ಮಲ್ಲಿ ಕರಗತವಾದಂಥ, ನಮ್ಮಲ್ಲಿ ಒಳಗಿರುವಂಥ ಒಳ್ಳೆಯ ಗುಣ, ಅದನ್ನು ಕಲೆ ಅದು ಹೊರ ತೆಗಿಬೇಕಾತಂದ್ರೆ ನಾವು ಅದಕ್ಕೆ ಆಸ್ಪದ ಕೊಡಬೇಕಾಗ್ತದೆ.
ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದೆ. ಆದರೂ ಅದರಷ್ಟೇ ಅಲ್ಲ, ಸಾರ್ವಜನಿಕ ಏನು ಇಂಡಸ್ಟ್ರಿಯಲಿಸ್ಟ್ ಅದಾರಲ್ಲ, ಇಂಡಸ್ಟ್ರಿಯಲಿಸ್ಟ್ ಯಾರ್ಯಾರು ಉದ್ದಿಮೆಗಳದಾವು, ಆ ಉದ್ದಿಮೆಗಳ ಪ್ರಯತ್ನ ನಾವು ಏನು ಮಾಡ್ತಾ ಇರ್ತೀವಿ ಅಂದ್ರೆ, ನಾವು ಕೆಲವು ಜನರು ತಗೊಂಡುಕೊಂಡು ಅವ್ರು ಟ್ರೈನಿಂಗ್ ಕೊಟ್ಟು ಅವ್ರನ್ನ ಹೆಚ್ಚಾಗಿ ತಮ್ಮದು ಸ್ವಂತ ಕಾಲಿನ ಮೇಲೆ ನಿಂದಿರುವ ಹಂಗೆ ಮಾಡುವಂಥ ಕೆಲಸವನ್ನು ಕೊಡಬೇಕಾಗಿದ್ದ ಜವಾಬ್ದಾರಿ ಇವತ್ತು ಸಮಾಜದ ಹಿರಿಯರ ಮೇಗೂ ಅದೇ, ಆಮೇಲೆ ಧುರೀಣರ ಮ್ಯಾಗೂ ಅದೇ, ಆಮೇಲೆ ಜನಪ್ರತಿನಿಧಿಗಳ ಮೇಲೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನ ನಡೆದಿದೆ. ಯಾಕಂದರೆ ಎಲ್ಲರಿಗೂ ಸರ್ಕಾರಿ ನೌಕರಿ ಕೊಡಲಿಕ್ಕೆ ಸಾಧ್ಯತೆ ಇಲ್ಲೇ ಇಲ್ಲ. ಇವತ್ತು ನಾವೇ ದುಡಿದು ನಾವೇ ಹೊಟ್ಟೆ ತುಂಬಿಕೋಬೇಕು. ನಮ್ಮ ದುಡಿದು ನಾವು ಅಷ್ಟೇ ಅಲ್ಲದೆ ಉಳಿದವ್ರದ್ದು ಹೊಟ್ಟೆ ತುಂಬಿಸುವಂತಹ ಕೆಲಸ ಕೊಡುವಂಥ, ಕೈಗೆ ಕೆಲಸ ಕೊಡುವಂಥ ಕಾ ಇವತ್ತು ಪರಿಸ್ಥಿತಿ ನಮ್ಮ ಭಾರತದಲ್ಲಿ ಇದೆ. ಇದು ನಾವು ತೀಕ್ಷ್ಣವಾಗಿ ಗಮನಿಸಬೇಕಿದು ನಾವು ಪ್ರಯತ್ನ ಪಡಲೇಬೇಕು. ಅದಕ್ಕೆ ಇಂಥ ಒಂದು ಸಂದರ್ಭದಲ್ಲಿ ಕೆಲಸ ಮಾಡುವವರಿಗೆ, ಮಹಿಳೆಯರಿಗೆ ಅಥವಾ ಇನ್ನಿತರಿಗೆ ಹೊಲಿಗೆ ಯಂತ್ರ ನಲವತ್ತೈದು, ಆಮೇಲೆ ಒಂಬತ್ತು ದೋಬಿ ಅವು ಕೆಲಸ ಮಾಡೋರಿಗೆ, ಹದಿಮೂರು ಬಡಿಗೆತನ ಮಾಡೋರಿಗೆ ಕಿಟ್ಟುಗಳನ್ನು ಕೊಡ್ತಾರೆ. ಹಿಂದೂ ರಗಡ್ ಕಿಟ್ಟು ಮತ್ತು ಎಲ್ಲ ಕೊಟ್ಟಿದ್ದೀವಿ ನಾವು. ಈ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ಒಂದು ಉಪನಿರ್ದೇಶಕ ಗ್ರಾಮೀಣ ಕೈಗಾರಿಕೆ ಒಂದು ಈ ಒಂದು ಅಡಿಯಲ್ಲಿ ಇದನ್ನು ಕೊಡಲಾಗ್ತಾ ಇದೆ. ಅದಕ್ಕೆ ಇಲ್ಲಿ ಫಲವಾ ಫಲಾಭಿಮಾನಿಗಳು ಬಂದಿದ್ದೀರಿ. ಅವರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳದೆ ಉಳಿದವರನ್ನು ಎತ್ತುವಂಥ ಕೆಲಸ, ಮಹಾನ್ ಕೆಲಸ ಅವರಿಂದ ಆಗಬೇಕು. ಅದಕ್ಕೆ ಸಂಪೂರ್ಣದ ಇಂಡಸ್ಟ್ರಿ ಡೆವಲಪ್ಮೆಂಟ್ ಆಗದೆ ಹೊರತು, ಅಂದರೆ industries are meant for to convert the raw material into finish goods. ಅಂದ್ರೂ ಕಚ್ಚಾ ವಸ್ತುವನ್ನು ಪಕ್ಕಾ ವಸ್ತುವನ್ನಾಗಿ ನಿರ್ಮಾಣ ಮಾಡೋದು. ಈ ಯಂತ್ರ ಕೂಡ ಏನು ಮಾಡ್ತೈತೆ ಅಂದ್ರೆ, ನಿಮ್ಮ ಅರಿವಿ ತೊಗೊಂಡು ಹೋಗಿ ಕಿಸಿಂದ ಉಡುಗೊರೆಯಾಗಿ, ಅಂದರೆ ನಿಮ್ಮ ಡ್ರೆಸ್ಗಳನ್ನು ತಯಾರು ಮಾಡುವಂಥ ಕೆಲಸ, ಅದು ಪಕ್ಕಾ ಉಪಯೋಗ ಮಾಡ್ಕೊಳ್ಳುವಂಥದ್ದು, ಹಾಕೊಳ್ಳುವಂಥದ್ದು. ಯಾವ ಸಣ್ಣ ಇಂಡಸ್ಟ್ರಿ ಇಲ್ಲಿ ಕಾಟೇಜ್ ಇಂಡಸ್ಟ್ರಿ ಥರ, ಮೊದಲು ಕಾಟೇಜ್ ಇಂಡಸ್ಟ್ರಿ, ಆಮೇಲೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಆಮೇಲೆ ಮೀಡಿಯಮ್ ಸ್ಕೇಲ್ ಇಂಡಸ್ಟ್ರಿ, ಆಮೇಲೆ ದೊಡ್ಡ ಪ್ರಮಾಣದ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಬರ್ತಾವೆ. ಅದಕ್ಕೆ ಇವೆಲ್ಲವೂ ಹಂತ ಹಂತವಾಗಿ ನಾವು ನಡಿಲೇಬೇಕಾಗ್ತದೆ. ಅದಕ್ಕೆ ಇಂಡಸ್ಟ್ರಿ ಮ್ಯಾಗ ಉದ್ಯೋಗ ಅವಕಾಶ ಭಾಳಷ್ಟು ಬೇಕು. ಅದಕ್ಕೆ ಈ ನಿಟ್ಟಿನಲ್ಲಿ ಕೂಡ ನಾನು ಭಾಳಷ್ಟು.
ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಸಿದ್ಧಾರ್ಥ್ ಗೋಟೆ ಮಾತನಾಡಿ, ಅಂಗವಿಕಲರಿಗಾಗಿ ಶೇಕಡ ಐದು ರಿಯಾಯಿತಿ ಅನುದಾನದಡಿ ಏಳು ಲಕ್ಷ ನಲವತ್ತೈದು ಸಾವಿರ ರೂಪಾಯಿಗಳಲ್ಲಿ ಏಳು ತ್ರಿಚಕ್ರ ವಾಹನಗಳನ್ನು ಖರೀದಿಸಲಾಗಿದೆ. ಇವುಗಳಲ್ಲಿ ಎರಡು ವಾಹನಗಳನ್ನು ತೆರೆದಾಳ ಮತಕ್ಷೇತ್ರಕ್ಕೆ ನೀಡಲಾಗಿದ್ದು, ಐದು ವಾಹನಗಳನ್ನು ಜಮಖಂಡಿ ಮತಕ್ಷೇತ್ರದಲ್ಲಿ ವಿತರಿಸಲಾಗಿದೆ ಎಂದರು.
ನಮಸ್ಕಾರ. ಇವತ್ತಿನ ದಿವಸ ತಾಲೂಕ್ ಪಂಚಾಯತಿ ಜಮಖಂಡಿ ಆವರಣದಲ್ಲಿ ಒಂದು ತ್ರಿಚಕ್ರ ವಾಹನ ಕುರಿತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ. ನನ್ನ ಹೆಸರು ಸಿದ್ಧಾರ್ಥ ಗೋಟೆ, ಸಹಾಯಕ ನಿರ್ದೇಶಕರು, ಪಂಚಾಯತ್ ರಾಜ್, ತಾಲೂಕ್ ಪಂಚಾಯತ್ ಜಮಖಂಡಿ. ಈ ಒಂದು ಅನಿರ್ಬಂಧಿತ ಅನುದಾನದಡಿ ಒಂದು ಏಳು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಒಂದು ಅನುದಾನ ಇತ್ತು ಅಂಗವಿಕಲರ ಸಲುವಾಗಿ, ಫೈವ್ ಪರ್ಸೆಂಟ್ ಅನುದಾನದಡಿ. ಆ ಒಂದು ಅನುದಾನದಡಿ ಒಂದು ಏಳು ತ್ರಿಚಕ್ರ ವಾಹನಗಳನ್ನು ನಾವು ಖರೀದಿ ಮಾಡಿದ್ದೀವಿ. ಎರಡು ತ್ರಿಚಕ್ರ ವಾಹನಗಳನ್ನು ತೇರದಾಳ ಮತಕ್ಷೇತ್ರಕ್ಕೆ, ಯಾಕಂದರೆ ಮದರಕಂಡಿ ಮತ್ತು ಹಿಪ್ಪರಗಿ ನಮ್ಮ ತಾಲೂಕಿಗೆ ಬರೋದ್ರಿಂದ ಎರಡು ವಾಹನಗಳನ್ನು ತೇರದಾಳ ಮತಕ್ಷೇತ್ರಕ್ಕೆ ನೀಡಿದ್ದೀವಿ. ಐದು ತ್ರಿಚಕ್ರ ವಾಹನಗಳನ್ನು ಜಮಖಂಡಿ ಮತಕ್ಷೇತ್ರದಲ್ಲಿ ವಿತರಣೆ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಮಾನ್ಯ ಶ್ರೀ ನಾಡೋಜಿ ಜಗದೀಶ್ ಗುಡುಗುಂಟಿ ಶಾಸಕರು ಜಮಖಂಡಿ ಮತಕ್ಷೇತ್ರದವರು ಇವತ್ತು ಬೆಳಗ್ಗೆ ಹನ್ನೆರಡು ಗಂಟೆಗೆ ಆಗಮಿಸಿ ಒಂದು ಈ ತ್ರಿಚಕ್ರ ವಾಹನ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಫಲಾನುಭವಿಗಳಿಗೆ ಒಂದು ಈ ವಾಹನಗಳನ್ನು ನೀಡಿದರು. ಅವರಿಗೆ ಶುಭ ಆಗಲಿ ಅಂತೇಳಿ ಹಾರೈಸಿದರು. ಆಮೇಲೆ ಅವರಿಗೆ ಬರಲೆ ಒಂದು ಹಳ್ಳಿಯಿಂದ ಗ್ರಾಮೀಣ ಮಟ್ಟಕ್ಕೆ, ಇದು ಹಳ್ಳಿಯಿಂದ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟಕ್ಕೆ ಹೋಗ್ಲಿಕ್ಕೆ ಬಹಳ ಅನಾನುಕೂಲ ಇರೋದ್ರಿಂದ ಅಂಗವಿಕಲರುಗಳನ್ನು ನಾವು ಬಹಳ ಅವರಿಗೆ ಬಾ ಒತ್ತು ಕೊಟ್ಟು ಅವ್ರನ್ನ ಆಯ್ಕೆ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಎಪ್ಪತ್ತು ಪರ್ಸೆಂಟು ಅಂಗವಿಕಲತೆ ಇದ್ದರೆ ಮಾತ್ರ ಅಂಥವ್ರಿಗೆ ಕೊಡ್ಲಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಅಂಥ ಫಲಾನುಭವಿಗಳನ್ನು ಮಾತ್ರ ಆಯ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಈ ಒಂದು ಇದರಲ್ಲಿ ಕಾಲಿಗೆ ಮಾತ್ರ ಅವರಿಗೆ ಅಂಗವಿಕಲತೆ ಇರಬೇಕು ಮತ್ತು ಇನ್ನುಳಿದ ಭಾಗಗಳಿಗೆ ಎಲ್ಲ ಸದೃಢ ಇದ್ರೆ ಮಾತ್ರ ನಾವು ಈ ಬೈಕನ್ನು ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಕಾಲಿರ್ಲಿಲ್ಲ ಅಂದ್ರೆ ನಡೆಯುತ್ತೆ, ಬಟ್ ಬೈಕ್ ಕೈ ಕೈ ಮತ್ತು ಕಣ್ಣು ಕಿವಿ ಇವೆಲ್ಲ ಸದೃಢ ಇದ್ರೆ ಬೈಕ್ ಹೊಡಿಲಕ್ಕೆ ಒಂದು ಅನುಕೂಲ ಆಗುತ್ತೆ. ಆ ಒಂದು ಉದ್ದೇಶ ಇಟ್ಕೊಂಡು ಕಾಲಿಗೆ ಒಂದು ಎಪ್ಪತ್ತೈದು ಪರ್ಸೆಂಟ್ ಅಬೋವ್ ಇದ್ರೆ ಮಾತ್ರ ನಾವು ಕನ್ಸಿಡರ್ ಮಾಡಿಕೊಂಡು ಆ ಒಂದು ಈ ಬೈಕ್ ವಿತರಣೆ ಮಾಡಿದ್ದೀವಿ. ಒಂದು ಈ ವಿತರಣೆ ಈ ಬೈಕ್ ವಿತರಣೆ ಜೊತೆಯಾಗಿ ಒಂದು ಇಂಡಸ್ಟ್ರಿಯಲ್ ಕೈಗಾರಿಕಾ ಇಲಾಖೆಯವರು ಒಂದು ನಲವತ್ತೈದು ಯಂತ್ರಗಳನ್ನು ಕೂಡ ವಿತರಣೆ ಮಾಡಿದರು ಪ ಫಲಾನುಭವಿಗಳಿಗೆ. ಅದು ಕಾರ್ಯಕ್ರಮ ಇವತ್ತಿನ ದಿವಸ ನಾವು ಹಮ್ಮಿಕೊಂಡಿದ್ದೀವಿ. ಇದು ಈ ಕಾರ್ಯಕ್ರಮದಲ್ಲಿ ಸುಮಾರು ಜನ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಎಲ್ಲರಿಗೂ ಧನ್ಯವಾದಗಳು.
ಕಲ್ಲಪ್ಪ ಬೂಸರಡ್ಡಿ, ಲಿಂಗನೂರ ಮಲೇಶ ಅನುವಾಲ, ಮುತ್ತೂರ ಗೌರವ್ವ, ಹುಬ್ಬನೂರ ಗೋಟೆ, ಸುನೀಲ ರಾಂಬಾಳಿ ಕಡಕೊಳ, ಶಂಕರ ತುಬಚಿ ಶೂರ್ಪಾಲಿ ಅವರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸಲಾಯಿತು. ವಿಶೇಷ ಚೇತನರಿಗೆ ಈ ಉಪಕರಣಗಳ ವಿತರಣೆಯು ಅವರ ಜೀವನೋಪಾಯಕ್ಕೆ ಸಹಕಾರಿಯಾಗಲಿದೆ. ಆದರೆ ಕಾರ್ಯಕ್ರಮದ ತಡವಾದ ಆರಂಭವು ಸಾರ್ವಜನಿಕರಿಗೆ ಬೇಸರ ತಂದಿದ್ದು, ಭವಿಷ್ಯದಲ್ಲಿ ಇಂತಹ ಕಾರ್ಯಕ್ರಮಗಳು ಸಕಾಲಿಕವಾಗಿ ನಡೆಯಲಿ ಎಂಬುದು ಎಲ್ಲರ ಆಶಯ. ಕಾರ್ಯಕ್ರಮದಲ್ಲಿ ಕೈಗಾರಿಕಾ ಉಪನಿರ್ದೇಶಕ ಬಳೋರಗಿ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.